2000ರಲ್ಲಿ ಕೇವಲ ಒಂದು ರೂಮಿನೊಂದಿಗೆ ಒಂದೇ ಒಂದು ಕೋಣೆ ಗುರುಗಳು ಇರಲಿಕ್ಕೆ ಅಂತ ಹೇಳಿ ಪ್ರಾರಂಭ ಆದಂಥ ಇದು 8.5 ಎಕರೆ ಜಾಗ ಈಗ ನಮ್ಗೆ ಆ ಕ್ಷೇತ್ರಕ್ಕಿದೆ. ಹಿಂದ್ಗಡೆ ರಾಜ್ಯ ಹೆದ್ದಾರಿ ಬರ್ತದೆ, ಯಾವುದು ಸಿರ್ಸಿಗೆ ರೋಡ್ ಹೋಗ್ತದೆ, ಮುಂದ್ಗಡೆ ರಾಷ್ಟ್ರೀಯ ಹೆದ್ದಾರಿ ಬರ್ತದೆ, ಬೆಂಗಳೂರಿಗೆ ರೋಡ್ ಹೋಗ್ತದೆ. ಸೊ ಈ ಎರಡು ಹೆದ್ದಾರಿಗಳ ಮಧ್ಯದಲ್ಲಿ ನಮ್ಮ ಗಾಯತ್ರಿ ತಪೋಭೂಮಿ ಇವತ್ತು ಅಲ್ಲಿ ಸ್ಥಿತವಾಗಿದೆ. ಇಂದು 25 ವರ್ಷಗಳಲ್ಲಿ ದೊಡ್ಡ ಕ್ಷೇತ್ರವಾಗಿ ಅದು ಮಾರ್ಪಟ್ಟದ. ಇದನ್ನು ಪ್ರತಿಷ್ಠಾಪನೆ ಮಾಡಿದಂಥವರು ಸಂಸ್ಥಾಪಕರು ಅಂದ್ರೆ ಪರಮ ಪೂಜ್ಯ ಶ್ರೀ ವಲ್ಲಭ ಚೈತನ್ಯರು. ವಲ್ಲಭ ಚೈತನ್ಯರು ತಮ್ಮ ಬಾಲ್ಯದಿಂದ ಗಾಯತ್ರಿಯನ್ನು ಅನುಷ್ಠಾನ ಮಾಡ್ಕೊಂಡು ಬಂದಂಥವರು. ಸುಮಾರು 40-45 ವರ್ಷಗಳ ಕಾಲ ಗಾಯತ್ರಿ ಅನುಷ್ಠಾನ ಮಾಡಿ ಗಾಯತ್ರಿಯ ಸಾಕ್ಷಾತ್ಕಾರವನ್ನು ಮಾಡಿಕೊಂಡವರು. ಪ್ರತಿ ವರ್ಷ ಹಿಮಾಲಯಕ್ಕೆ ಹೋಗಿ 4-4 ತಿಂಗಳಲ್ಲಿ ಗಂಗಾ ನದಿ ದಂಡಿ ಮೇಲೆ ಅವರು ಅನುಷ್ಠಾನವನ್ನು ಮಾಡ್ಕೊಳ್ತಿದ್ರು. ಅದರ ಮುಖಾಂತರ ಇಲ್ಲೆಲ್ಲ ಬಂದು ತಮ್ಮ ತಮ್ಮ ಭಕ್ತರಿಗೆಲ್ಲ ಅದರ ಲಾಭವನ್ನು ಉಣಿಸ್ತಿದ್ರು ಅವರು. ಇವತ್ತು ದೇಶ ವಿದೇಶಗಳಲ್ಲಿ ವಲ್ಲಭ ಚೈತನ್ಯರ ಕೋಟ್ಯಾಂತರ ಭಕ್ತರಿದ್ದಾರೆ. ಅದೇ ರೀತಿ ಭಾರತದಲ್ಲಿ, ನಮ್ಮ ದೇಶದಲ್ಲಿ ಗಾಯತ್ರಿ ಮಂತ್ರವನ್ನು ಕೇವಲ ಒಂದು ಮಡಿವಂತಿಕೆ ಮಂತ್ರ ಅಂತೇಳಿ ಇಟ್ಕೊಂಡ್ಬಿಟ್ಟಿದ್ರು. ಆದ್ರೆ ಅದನ್ನು ಸರ್ವರಿಗೂ ಮುಟ್ಟಿಸ್ತಕ್ಕಂಥ ಪ್ರಯತ್ನ ಮಾಡಿದವರು ಪರಮಪೂಜ್ಯ ವಲ್ಲಭ ಚೈತನ್ಯರು. ಇವತ್ತು ಶಾಸ್ತ್ರದ ಪ್ರಕಾರ ಮಾತಾಡಿದ್ರೆ ಅನೇಕರು ನಮ್ಗೆ ಹೇಳ್ತಾರೆ ಗಾಯತ್ರಿ ಜಪವನ್ನು ಹೆಣ್ಮಕ್ಳು ಮಾಡಬಾರ್ದು, ಸ್ತ್ರೀಯರು ಮಾಡಲೇಬಾರ್ದು ಅಂತೇಳಿ. ಆದರೆ ನಮ್ಮ ಗುರುಗಳು ಯಾರು ಮಾನವರಾಗಿ ಹುಟ್ಟಿರೋ ಅವರೆಲ್ಲರೂ ಗಾಯತ್ರಿ ಜಪವನ್ನು ಮಾಡಬೇಕು ಅಂತ ಹೇಳ್ತಿದ್ರು ಅವರು. ಬರೇ ಇಂಥ ಜಾತಿ ಅಂಥ ಜಾತಿ ಅಂತಲ್ಲ. ಹೀಗಾಗಿ ಯಾರ್ಯಾರು ಮಾನವರಾಗಿದ್ದೀರಿ, ಅವರು ಸ್ತ್ರೀಯರಿರ್ಬೋದು, ಪುರುಷರಿರ್ಬೋದು, ನಿಮ್ಮ ಜಾತಿ ಯಾವುದೇ ಇರಲಿ, ಏನೇ ಇರಲಿ, ಧರ್ಮ ಯಾವುದೇ ಇರಲಿ, ಎಲ್ಲರೂ ಗಾಯತ್ರಿಯನ್ನು ಮಾಡಲಿಕ್ಕೆ ಅರ್ಹರಿದ್ದೀರಿ, ಗಾಯತ್ರಿಯನ್ನು ಮಾಡಿರಿ ಅಂತ. ಯಾಕಂದರೆ ಗಾಯತ್ರಿ ಅಂತಂದ್ರೆ ನಾವು ಗಾಯತ್ರಿ ಜಪ ಮಾಡ್ಬೇಕಾದ್ರೆ ಅಲ್ಲಿ ಯಾವುದೇ ದೇವರ ಹೆಸರು ಬರುವುದಿಲ್ಲ. ಒಂದು ದೇವರನ್ನ ನಾವು ಜಪ ಮಾಡ್ತೀವಿ ಅಂತಿಲ್ಲ, ಅದೊಂದು ನಿಸರ್ಗದ ಜಪ ಇರ್ತದೆ. ಅಲ್ಲಿ ನಾವು ಕೇಳೋದೇನು ದೇವರಿಗೆ ಅಂತಂದ್ರೆ, ನನಗೆ ಬುದ್ಧಿಯನ್ನು ಪ್ರಚೋದನೆಗೊಳಿಸು, ಒಳ್ಳೆಯ ದಿಕ್ಕಿನ ಹತ್ರ ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳಿ ನಾವು ಅಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಹೀಗಾಗಿ ಯಾರಿಗೆ ಬೇಡ ಒಳ್ಳೆಯ ಬುದ್ಧಿ, ಯಾರಿಗೆ ಬೇಡ, ಅದಕ್ಕೆಲ್ಲರೂ ತಾವು ಪ್ರಾರ್ಥನೆಯನ್ನು ಮಾಡಿರಿ ಅಂತ ನಮ್ಮ ಗುರುಗಳು ಹೇಳ್ತೀವಿ. ಎಲ್ಲರಿಗೂ ಪ್ರಚೋದನೆ ಆಗಬೇಕು, ಒಳ್ಳೆಯ ಪ್ರಚೋದನೆಗಳು ಬರಬೇಕು, ಒಳ್ಳೆಯ ಚಿಂತನೆಗಳು ಬರಬೇಕು. ಅದರ ಮುಖಾಂತರ ಆ ಒಳ್ಳೆಯ ಚಿಂತನೆಗಳು ಸಮಾಜಕ್ಕೆ ಹರಿದು ಬಂದಾಗ ಇಡೀ ಸಮಾಜದಲ್ಲಿ ಒಂದು ಒಳ್ಳೆಯ ಚಿಂತನೆಗಳಾಗ್ತವೆ. ಆ ಸಮಾಜ ಯಾವಾಗ ಗಟ್ಟಿ ಆಗ್ತದ ಆವಾಗ ದೇಶ ಗಟ್ಟಿ ಆಗ್ತದ. ಮತ್ತು ನಮ್ಮ ದೇಶ ವಿಶ್ವಗುರು ಕೇವಲ ಗಾಯತ್ರಿ ಮಂತ್ರದ ಅನುಷ್ಠಾನದಿಂದಲೇ ಆಗ್ತದಂತಕ್ಕಂಥ ಒಂದು ನಂಬಿಕೆಯನ್ನು ನಾವು ಇಟ್ಕೊಂಡವರು.